Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ವಿಶೇಷ ಅಂತಂದರೆ, ನೀವು ಟೈಟಲಲ್ಲಿ ನೋಡಿರ್ಬೋದು ಅಪ್ಪಾಜಿಯವ್ರದ್ದು ಫೋಟೋ. ಅಪ್ಪಾಜಿಯವ್ರು ಬಂದಿದ್ದರು ಹಾಸನಲ್ಲಿ, ನಾನು ಹೋಗಿದ್ದೆ. ಅಲ್ಲಿ ಏನೇನು ಮಾಡಿದ್ವಿ, ಏನೇನಿಲ್ಲ, ಯಾವ ಪೂಜೆ ಮಾಡಿದ್ವಿ ಅಂತೆಲ್ಲ ನಾನು ಈ ವಿಡಿಯೋ ಮೂಲಕ ತೋರಿಸ್ತೀನಿ. ಈ ವಿಡಿಯೋ ನೀವು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗ್ತದೆ ಅಪ್ಪಾಜಿಯವರು ಏನೇನು ಪೂಜೆ ಮಾಡಿದರು, ಏನೇನು ಅಲ್ಲೆಲ್ಲ ಏನೇನು ಮಾಡಿಸಿದ್ರು ಅಂತೆಲ್ಲ ಗೊತ್ತಾಗುತ್ತೆ ನಿಮಗೆ. ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ಮತ್ತು ನನ್ನ ಚಾನಲ್ ಯಾರು ಇನ್ನೂ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀಮಾತ. ನೋಡಿ, ಅಪ್ಪಾಜಿಯವರ ಸತ್ಸಂಗ ಇತ್ತು ಹಾಸನದಲ್ಲಿ. ಎಲ್ಲಪ್ಪ ಅಂದರೆ ಅನ್ನಪೂರ್ಣೇಶ್ವರಿ ಹಾಲಲ್ಲಿ ಇತ್ತು. ಫಸ್ಟಿಗೆ ಪಲ್ಲಕ್ಕಿ ಉತ್ಸವ ಮಾಡ್ಕೊಂಡು ಬಂದರು. ಪಲ್ಲಕ್ಕಿ ಉತ್ಸವ ಮಾಡ್ಕೊಂಡು ಬಂದ ತಕ್ಷಣ ಅಪ್ಪಾಜಿಯವರು ಬಂದು ಆರತಿ ಮಾಡಿದರು ಪಲ್ಲಕ್ಕಿಗೆ. ಆರತಿ ಮಾಡಿದ್ಮೇಲೆ ಇವಾಗ ಒಳಗಡೆ ಕರ್ಕೊಂಡು ಹೋಗ್ತಾರೆ ಪಲ್ಲಕ್ಕಿನ. ಫಸ್ಟಿಗೆ ಅಪ್ಪಾಜಿಯವ್ರದ್ದು ಪಾದ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಪಾದ ತೊಳೆದು ತುಂಬ ಜನ ಇದ್ರಲ್ಲ, ಸ್ಪಷ್ಟ ಕಾಣಿಸಿಲ್ಲ ನಿಮಗೆ, ಆದ್ರೂ ಆದಷ್ಟು ಹಿಡ್ದಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಕಾಣಿಸುತ್ತೆ ನೋಡಿ. ಪಾದ ಪೂಜೆ ಮಾಡಿ ಹೂವೆಲ್ಲ ಹಾಕಿ ಅಪ್ಪಾಜಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರು. ಆಮೇಲೆ ಪಲ್ಲಕ್ಕಿನೂ ಒಳಗಡೆ ಕರ್ಕೊಂಡ್ರು. ಇವಾಗ ನೋಡಿ ಇಬ್ಬರು ಬರ್ತಾ ಇದ್ದಾರೆ ಒಳಗಡೆ, ಅಪ್ಪಾಜಿನೂ ಬರ್ತಾ ಇದ್ದಾರೆ, ಪಲ್ಲಕ್ಕಿನೂ ಬರ್ತಾ ಇದೆ. ಇವಾಗ ಪಲ್ಲಕ್ಕಿ ತಿರುಗಿಸ್ತಾರೆ. ಈ ಕಡೆ ಮುಖ ಇತ್ತಲ್ಲ, ಹಾಗಾಗಿ ಈ ಕಡೆ ತಿರುಗಿಸಿ ಇವಾಗ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ಜನ ಸೇರಿದರು, ಸಾವಿರಾರು ಜನ ಸೇರಿದರು.
ಸಾಕ್ಷಾತ್ ಪರಬ್ರಹ್ಮ ಗುರು ಹರಿ ಗುರು ಹರಿ ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ನೋಡಿ ಅಪ್ಪಾಜಿಯವ್ರಿಗೂ welcome ಮಾಡಿದರು ಮತ್ತು ಪಲ್ಲಕ್ಕಿಗೂ ಒಳಗಡೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಪಲ್ಲಕ್ಕಿ ಸ್ಟೇಜ್ ಮೇಲೆ ಇಟ್ಟು ಮತ್ತು ಅಪ್ಪಾಜಿಯವ್ರಿಗೂ ಅವ್ರ ಸ್ಥಾನದಲ್ಲಿ ಕೂಡಿಸಿ ಕೆಲವೊಂದು ಶ್ಲೋಕ ಹೇಳಿದ್ವಿ. ಟಿಫಿನ್ ಟೈಮ್ ಆಗಿತ್ತಲ್ಲ, ಅದಕ್ಕೆ ಅಪ್ಪಾಜಿಯವರು ಟಿಫಿನ್ ಟೈಮ್ ಆಗಿದೆ, ಟಿಫಿನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಟಿಫಿನಲ್ಲಿ ವೆಜಿಟೇಬಲ್ ಉಪ್ಪಿಟ್ಟು, ಕೇಸರಿ ಭಾತ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು, ತುಂಬ ರುಚಿಯಾಗಿತ್ತು. ಅದಾದಮೇಲೆ ಟಿಫಿನ್ ಮಾಡ್ಕೊಂಡು ಬಂದಾದಮೇಲೆ ಅಪ್ಪಾಜಿಯವರು ಬಂದರು. ಸ್ಟೇಜ್ ಮೇಲೆ ಬಂದು ದೀಪ ಬೆಳಗಿಸ್ತಾ ಇದ್ದಾರೆ ನೋಡಿ. ದೀಪ ಬೆಳಗಿಸಿದಾದ್ಮೇಲೆ ಮತ್ತು ಇವರು ಸ್ವಾಮಿಗಳು ಯಾರಪ್ಪ ಅಂತಂದರೆ ಸರ್ವಾತೀತ ಸದ್ಗುರು ಪರಮ ಪೂಜ್ಯ ಸ್ವಾಮಿ ವೀರಾಜಾನಂದ ಸರಸ್ವತಿ ಮಹಾರಾಜ ಅವರು ಇವರು. ಅವ್ರಿಗೆ ಹೂವಿನ ಅರ್ಪಣೆ ಮಾಡಿ ಈಗ ಅವರು ಅಷ್ಟೇ ಅವರು ತಮ್ಮ ಸ್ಥಾನದಲ್ಲಿ ಬಂದು ಕೂತ್ಕೊಂಡ್ರು. ಅಪ್ಪಾಜಿ ಕೂತ್ಕೊಂಡಾದ್ಮೇಲೆ ಅವ್ರ ಪಾದಕ್ಕೆ ಹೂಗಳು ಹಾಕಿ ಅವ್ರಿಗೆ ಆರತಿ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜಿಸಿದರು. ಪೂಜಿಸಿದಾದ್ಮೇಲೆ ಅಪ್ಪಾಜಿ ಕಡೆನೇ ನಾವು ಹೋಗ್ಬೇಕಲ್ಲ, ಇಲ್ಲ ಅಪ್ಪಾಜಿನೇ ನಮ್ಮ ಹತ್ರ ಬಂದಿದ್ದಾರೆ ನೋಡಿ. ಎಲ್ರಿಗೂ ಆಶೀರ್ವಾದ ಕೊಡೋಕ್ಕೆ ಎಲ್ಲರ ಹತ್ರನೂ ಹೋಗಿ ಹೋಗಿ ಅವ್ರದ್ದು ಸ್ಮೈಲ್ ಅಂತ ಇಷ್ಟು ಚೆನ್ನಾಗಿದೆ ಅಪ್ಪಾಜಿ ಅವ್ರದ್ದು. ಅವ್ರದ್ದು ಮುಖ ನೋಡ್ಬೇಕನ್ಸುತ್ತೆ, ಎಷ್ಟು ಆಕರ್ಷಣವಾಗಿದೆ ಅವ್ರದ್ದು ಮುಖ ನೋಡಿ. ಇವಾಗ ಪಾದಕ್ಕೆ ಪೂಜೆ, ಪಾದಕ್ಕೆ ಹೂವು ಹಾಕಿ ಅರಿಶಿನ ಕುಂಕುಮ ಇಟ್ಟು ಆರತಿ ಮಾಡ್ತಾರೆ ನೋಡಿ. ಇವರು ಅಪ್ಪಾಜಿಯವರು ಮಗ, ಇವರು ಕೂಡ ಅಪ್ಪಾಜಿಯವ್ರ ಜೊತೆನೇ ಬಂದಿದ್ದಾರೆ ಅವ್ರ ಮಗ. ಈಗ ಅವ್ರ ಮಗನೇ ಆರತಿ ಮಾಡ್ತಾ ಇದ್ದಾರೆ ನೋಡಿ. ಅಪ್ಪಾಜಿ ನಿಂತ್ಕೊಂಡೇ ಆರತಿ ಮಾಡಿಸ್ಕೊತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಪ್ಪಾಜಿ, ಎಷ್ಟು ಕಳೆ ಇದೆ ನೋಡಿ ಅಪ್ಪಾಜಿ ಅವ್ರ ಮುಖದ ಮೇಲೆ. ಅವ್ರ ಮಗನೇ ಆರತಿ ಮಾಡ್ತಾ ಇದ್ದಾರೆ. ಶ್ಲೋಕ ನಾವೆಲ್ಲ ಶ್ಲೋಕ ಹೇಳ್ತಾ ಇದ್ದೀವಿ. ಮತ್ತು ಇವರೆಲ್ಲ ಭಕ್ತರು ನೋಡಿ, ಅವರಿಗೆಲ್ಲ ಹೂವು ಅರ್ಪಿಸ್ತಾ ಇದ್ದಾರೆ ಅಪ್ಪಾಜಿಯವರಿಗೆ. ಇದಾದಮೇಲೆ ಒಂದು ಬುಕ್ಕು ಬಿಡುಗಡೆ ಮಾಡ್ತಾರೆ. ಆ ಬುಕ್ ಯಾವುದಪ್ಪ ಬಿಡುಗಡೆ ಅಂತಂದರೆ ಸರ್ವಾತೀತ ಸದ್ಗುರು ಪರಮ ಪೂಜ್ಯ ಸ್ವಾಮಿ ವಿರಾಜಾನಂದ ಸರಸ್ವತಿ ಮಹಾರಾಜ ಅವರದ್ದು ಬುಕ್. ಇವಾಗ ನೋಡಿ ಅಲ್ಲಿ ಪಲ್ಲಕ್ಕಿಯಲ್ಲಿ ಫೋಟೋ ಇದೆ ಅಲ್ಲ, ಇವ್ರದ್ದೇ ಅದು ಬುಕ್ಕು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಪ್ಪಾಜಿ ಮಾಡಲಿಲ್ಲ, ಅವ್ರ ಮಗನಿಗೆ ಕರೆದ್ರು, ನೀನೇ ಓಪನಿಂಗ್ ಮಾಡ, ಬಿಡುಗಡೆ ಮಾಡು ಅಂತಂದು. ಹಾಗಾಗಿ ಅವ್ರ ಮಗ ಬಿಡುಗಡೆ ಮಾಡಿದ ಆ ಬುಕ್ಕನ್ನು. ಅದಾದಮೇಲೆ
ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಅಮ್ಮ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗನ್ನಾಥಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು. ಅಮ್ಮ.
ನೋಡಿ, ಅಪ್ಪಾಜಿಯವರು ಬಸರಿ ಇದ್ದವರಿಗೆ ಮತ್ತು ಬಾಣಂತಿಯಂದಿರಿಗೆ ಆಶೀರ್ವಾದ ಮಾಡ್ತಾರೆ. ಯಾವ ಥರ ಆಶೀರ್ವಾದ ಮಾಡ್ತಾರೆ ಅಂದರೆ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲೆಲ್ಲ ಕೂತರೆಲ್ಲ ಬಾಣಂತಿಯರು, 5 ಜನ ಬಾಣಂತಿಯರು ಬಂದಿದ್ದಾರೆ. ಆ ಕಡೆ ಕೂತಿದ್ದಾರೆ ಬಸರಿದ್ದ ಹೆಂಗಸರು ಕೂತಿದ್ದಾರೆ ಆ ಕಡೆ ಎಲ್ಲ. ಇವರಿಗೆಲ್ಲ ಅಪ್ಪಾಜಿಯವರು ಆಶೀರ್ವಾದ ಮಾಡ್ತಾರೆ. ನೋಡಿ, ಈ ಕಡೆ ಕೂತಾರೆಲ್ಲ ಪ್ರೆಗ್ನೆಂಟ್ ಇರೋರು, ಈ ಕಡೆ ಎಲ್ಲ ಬಾಣಂತಿಯರು ಕೂತಿದ್ದಾರೆ. ಅಪ್ಪಾಜಿ ನೋಡಿ ಮಗುನ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಅದಾದಮೇಲೆ ಇವು ಬಾಣಂತಿಯರಿಗೆ ಮತ್ತು ಬಸರಿದ್ದವರಿಗೆಲ್ಲ ಫಸ್ಟು ಅಪ್ಪಾಜಿಯವರು ಅರಿಶಿನ ಹಚ್ತಾರೆ. ಅರಿಶಿನ ಹಚ್ಚಿ ಆಮೇಲೆ ಹೂ ಮುಡಿಸ್ತಾರೆ. ಹೂ ಮುಡಿಸಿದಾದ್ಮೇಲೆ ಸೀರೆ ಕೊಡ್ತಾರೆ.
17 ವರ್ಷ ಆ ಮಾನಸಿಕವಾದ ಸ್ಥಿತಿ ಹೀಗಿದೆ.
ಸೀರೆ ಕೊಟ್ಟಾದ್ಮೇಲೆ ಮತ್ತು ಫಲತಾಂಬೂಲ ಮಡ್ಲಲ್ಲಿಡ್ತಾರೆ ಮತ್ತು ಆಶೀರ್ವಾದ ಮಾಡ್ತಾರೆ.
ದೈವಿಕ ಕೃಪೆ ಹೇಗಿರುತ್ತೆ ಅಂತಂದ್ರೆ, ಆಶೀರ್ವಾದ ಕೊಟ್ಟು ಸಿಕ್ಕಿದ ತಿಂಗಳಲ್ಲೇ ನ್ಯಾಚುರಲ್ ಆಗಿ ಕಳಿಸಿದ್ರು. ಅದು ಜಗನ್ಮಾತೆಯ ಲೀಲೆಯ ಮ್ಯಾಕ್ಸಿಮಿಟಿ ಅಂತ ಹೇಳ್ತೀವಿ. That is how it always. Fourth ಸ್ಟ್ಯಾಂಡರ್ಡ್ಗೆ ಇದಿರೋರು ಕೂಡ, ಕ್ಯಾನ್ಸರ್ ಇದ್ದವರು ಕೂಡ ಬದುಕಿ ಬಂದಿದ್ದಾರೆ. ಎಷ್ಟು ಜನ, ಒಬ್ಬರು ಇಬ್ಬರಲ್ಲ ಪವಾಡ ಅವರು. ಜಗನ್ಮಾತೆಯ ಲೀಲಾ ವಿಲಾಸಕ್ಕೆ ಎಣೆಯೇ ಇಲ್ಲ. ಭಗವಂತ ಕೇವಲ ಪೂಜಿಸುವ ಮೂರ್ತಿಯಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾ ಚೈತನ್ಯಮಯ ಸಾಕ್ಷಿ. ಬಹಳ ಸಂತೋಷ.
ಲೀಲಾವತಿ ಅಂತ, ನಮ್ಮೂರು ಹೊಳೆನರಸೀಪುರ. ನಮ್ಮ ಅಪ್ಪನ ಬಗ್ಗೆ ಏನ್ ಹೇಳಿದ್ರು ಸಾಲದು, ಮಾತುಗಳೆಲ್ಲ ಅವ್ರಿಗೆ ಹೇಳಕ್ಕೂ ಆಗಲ್ಲ, ಈ ಜನ್ಮದಲ್ಲಿ ಅವ್ರ ಋಣ ತೀರ್ಸಕ್ಕೂ ಆಗಲ್ಲ. ನಾನು ಏಳೇಳು ಜನ್ಮದಲ್ಲೂ ನಮ್ಮ ಮಕ್ಕಳು, ನಾನು ಅವರಿಗೆ, ನಮ್ಮ ಮನೆಯವರೆಲ್ಲ ಅವರಿಗೆ ಧನ್ಯವಾದ ಹೇಳಕ್ ಮಾತುಗಳೇ ನಂಗೆ ಬರ್ತಾ ಇಲ್ಲ. ಮದ್ವೆಯಾಗಿ 17 ವರ್ಷ ಆಗಿತ್ತು. 5 ಸಲ ಅಬಾರ್ಷನ್ ಆಗಿತ್ತು ನನಗೆ. 3 ಸಲ IVF ಮಾಡಿಸ್ಕೊಂಡಿದ್ದೆ, ಆದ್ರೂ ಸಕ್ಸಸ್ ಆಗಿರ್ಲಿಲ್ಲ. ಅಪ್ಪ ಹೊಳೆನರಸೀಪುರಕ್ಕೆ ಬಂದಿದ್ರು. ಆಗ ನಾನು ಹೋಗಿ ಅವ್ರ ಆಶೀರ್ವಾದ ತಗೊಂಡೆ. ಅವ್ರು ಹೇಳಿದ್ರು, ನೀನು ಇದೇ ತಿಂಗಳು ಕನ್ಸೀವ್ ಆಗ್ತೀಯಾ, ಆದಷ್ಟು ಬೇಗ ಆಗುತ್ತೆ ಅಂತ ಹೇಳಿದ್ರು. ನಾನು ಅದೇ ತಿಂಗಳು ಕನ್ಸೀವ್ ಆದೆ. ಮತ್ತೆ ನನಗೆ ಹಾರ್ಟ್ ಬೀಟ್ ಬಂದಿರ್ಲಿಲ್ಲ, ಅವಾಗ್ಲೂ ಅಪ್ಪನ ಆಶೀರ್ವಾದ ತಗೊಂಡೆ. ಮೂರನೇ ತಿಂಗಳಲ್ಲಿ ಡಾಕ್ಟ್ರು ಆಗಲ್ಲ, ನೋಡೋಣ ಬೆಳಗ್ಗೆ ತನಕ ಅಂತ ಹೇಳಿದ್ರು. ಆಗ ನಾನು ಪ್ರತಿ ಮಗು 10 ಗಂಟೆ 10 ಗಂಟೆ ಫೋನ್ ಮಾಡಿದೆ, ಅಮ್ಮ ಹೀಗೆ ಹೇಳ್ತಾ ಇದ್ದಾರೆ ಅಂತ. ಅಮ್ಮ ಅಪ್ಪ ಫೋನ್ ಮಾಡಿದ್ರು. ಫೋನ್ ಮಾಡಿಸಿದಾಗ ಅಪ್ಪ ಒಂದೇ ಮಾತು ಹೇಳಿದ್ರು, ನೀನ್ ಯಾಕೆ ಹೆದರ್ತೀಯ, ನಾನು ಏನ್ ಹೇಳಿಸ್ಬೇಕು ಅದನ್ನ ಡಾಕ್ಟರ್ ಹತ್ರ ಹೇಳಿಸ್ತೀನಿ ಅಂತ ಹೇಳಿದ್ರು. ನಾನು ಒಂದ್ಸತಿ 3 ತಿಂಗಳ ಆಗ್ತಾನೆ ಇರಲಿಲ್ಲ ಅಲ್ಸಲ್ವಲ್ವ. ಅಪ್ಪನ ಆಶೀರ್ವಾದದಿಂದ 4 ತಿಂಗಳಾಯ್ತು, 5 ತಿಂಗಳಾಯ್ತು, ಯಾವುದೇ ರೀತಿ ತೊಂದರೆ ಇಲ್ಲದೆ ಡೆಲಿವರಿನೂ ಆಯ್ತು. ಅವಳು ಯಾವಾಗಲೂ ಅಪ್ಪನ ಮೊಮ್ಮಗಳು, ಜಗನ್ಮಾತೆ ಮಗಳು, ಅವಳು ಅಪ್ಪನ ನನ್ನ ಮಗಳಲ್ಲ, ಅವಳು ಅಪ್ಪನ ಮಗಳು. ಅವಳು ಇಷ್ಟು ನಮ್ಮನೆ ಬೆಳಕು ಮಾಡಿದ ಅಪ್ಪಗೆ ನಾನು, ನನ್ನ ಗಂಡ, ನನ್ನ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಇಂಥ ಅಪ್ಪ ಸಿಕ್ಕಿರೋದು ನಮ್ಮ ಅದೃಷ್ಟ. ಈ 17 ವರ್ಷದ ಮುಂಚೆನೆ ನಮ್ಗೆ ಅಪ್ಪ ಸಿಗ್ಬಾರ್ದಿತ್ತ, 17 ವರ್ಷ ಆದ್ಮೇಲೆ ಸಿಕ್ತಿರಲ್ಲ ಅಂತ ನಮ್ಗೆ ಅನಿಸ್ತು. ಇಂಥ ಅಪ್ಪಗೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ಇರೋ ತನಕ ನಾನು ಈ ಅಪ್ಪನ ಮಗಳಾಗಿ, ಜಗನ್ಮಾತೆ ಮಗಳಾಗಿ ನಮ್ಮ ಮನೇಲಿ ಅಪ್ಪನ ಪ್ರತಿದಿನ ಪೂಜಿಸ್ತೀನಿ. ಎದ್ದಾಗ ನನ್ನ ಮಕ್ಳಿಗೆ ಫಸ್ಟ್ ತೋರ್ಸೋದೇ ಅಪ್ಪನ ಫೋಟೋ, ನೋಡು ನೀನು ಅಪ್ಪನ ಮೊಮ್ಮಗಳು ಅಂತ ಪ್ರತಿದಿನ ಎದ್ದ ತಕ್ಷಣ ಅವಳು ತೋರಿಸಿ ಆಮೇಲೆ ಅವಳು ಇದನ್ನ ಕರ್ಕೊಂಡು ಬರೋದು. ಯಾವಾಗಲೂ ದಿಂಬ ಹತ್ರ ಅಪ್ಪನ ಫೋಟೋ ಇಟ್ಟೆ ನಾನು ತೊಟ್ಟಲ್ಲಿ ಮಲಗಿಸ್ತಾ ಇದ್ದಿದ್ದು. ಇವತ್ತಿಗೂ ಯಾವಾಗಲೂ ನಮ್ಮ ಕುಟುಂಬ ಅಪ್ಪನ ಚಿರಋಣಿಯಾಗಿರುತ್ತೆ. ಜೈ ಶ್ರೀಮಾತ.
ಅದೇ ನಾನು ಹೇಳಿದ್ನಲ್ಲ, ಇವಾಗ ಬಸರಿದ್ದ ಹೆಂಗಸರಿಗೂ ಅರಿಶಿಣ ಹಚ್ಚಿ ಕುಂಕುಮ ಇಟ್ಟು ಹೂವು ಮುಡಿಸಿ ಅವ್ರಿಗೂ ಒಂದು ಸೀರೆ ಕೊಟ್ಟು ಮತ್ತು ಅವ್ರಿಗೂ ಮಡ್ಲಲ್ಲಿ ಫಲತಾಂಬೂಲ ಇಡ್ತಾರೆ. ಅವರು ಅಪ್ಪಾಜಿಗೆ ಅವ್ರಿಗೂ ಸನ್ಮಾನ ಮಾಡೋಕ್ಕೆ ಅವರು ಹಾರಗಳು ತಂದಿದ್ದಾರೆ, ಫಲಪುಷ್ಪ ತಂದಿದ್ದಾರೆ. ಅವರು ಅಪ್ಪಾಜಿ ಅವ್ರಿಗೆ ಕೊಟ್ಟರು. ನೋಡೋಣ ಬನ್ನಿ. ಇದೆಲ್ಲ ಮುಗಿದ್ಮೇಲೆ ಇವಾಗ ನೋಡಿ ಆರತಿ ಮಾಡ್ತಾರೆ ಎಲ್ಲರಿಗೂ. ಬಾಣಂತರಿಗೂ ಆರತಿ ಮಾಡ್ತಾರೆ ಮತ್ತು ಪ್ರೆಗ್ನೆಂಟ್ ಇದ್ದವ್ರಿಗೂ ಆರತಿ ಮಾಡ್ತಾರೆ. ಅಪ್ಪಾಜಿ ಪ್ರೆಗ್ನೆಂಟ್ ಇದ್ದವ್ರಿಗೆ ನಾನೇ ಮಾಡ್ತೀನಿ ಅಂತೇಳಿ ಅಪ್ಪಾಜಿ ಆರತಿ ಇಸ್ಕೊಂಡು ಪ್ರೆಗ್ನೆಂಟ್ ಇದ್ದವರಿಗೆಲ್ಲ ಅಪ್ಪಾಜಿಯವರೇ ಆರತಿ ಮಾಡ್ತಾ ಇದ್ದಾರೆ ನೋಡಿ. ಫುಲ್ಲು ಆರತಿ ಮಾಡಿ ಮತ್ತು ಅವರಿಗೆ ಅಕ್ಷತೆ ಹಾಕಿ ಅಪ್ಪಾಜಿನೇ ನಮಸ್ಕಾರ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ದೊಡ್ಡ ಗುಣ, ಎಷ್ಟು ಪ್ರೀತಿ ಅಪ್ಪಾಜಿಯವ್ರದ್ದು. ಗುರುಗಳಾಗಿಯೇ ಅವರೇ ನಮಸ್ಕಾರ ಮಾಡ್ತಾರೆ ಅಂದ್ರೆ ಅವರಲ್ಲಿ ಎಷ್ಟು ಆತ್ಮೀಯತೆ ಇದೆ, ಎಷ್ಟು ಗೌರವ ಇದೆ. ಅದಾದಮೇಲೆ ನೋಡಿ ಎಲ್ಲರೂ ಕೂತಿದ್ದಾರೆ ನೋಡಿ. ಈ ಕಡೆ ಪ್ರೆಗ್ನೆಂಟ್ ಇದ್ದರು, ಈ ಕಡೆ ಬಸ್ರಿ ಇದ್ದರು, ಮಧ್ಯದಲ್ಲಿ ಅಪ್ಪಾಜಿ ಕೂತಿದ್ದಾರೆ. ಅದೆಲ್ಲ ಆದಮೇಲೆ ಇವಾಗ ಕುಂಕುಮಾರ್ಚನೆ ಶುರು ಆಯಿತು. ಕುಂಕುಮಾರ್ಚನೆ ಮಾಡಿಸ್ತಾ ಇದ್ದಾರೆ ಅಪ್ಪಾಜಿ. ಅವ್ರ ಮಂತ್ರ ಹೇಳ್ತಾ ಇದ್ದಾರೆ. ನಾವಿಲ್ಲಿ ಕೂತಲ್ಲಿ ಕುಂಕುಮಾರ್ಚನೆ ಮಾಡ್ತಾ ಇದ್ದೀವಿ. ಅಪ್ಪಾಜಿ ಅವ್ರ ಮಗ ಅಲ್ಲಿ ಸ್ಟೇಜ್ ಮೇಲೆ ಗುರುಗಳು ಇದ್ದಾರಲ್ಲ, ಗುರುಗಳಿಗೆ ಫೋಟೋಕ್ಕೆ ಹೂವುಗಳು ಅರ್ಪಣೆ ಮಾಡ್ತಾ ಇದ್ದಾರೆ. ಅವರು ಹೂವು ಮಂತ್ರ ಹೇಳ್ಕೊಂತ ಹೂವು ಅರ್ಪಣೆ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಕುಂಕುಮಾರ್ಚನೆ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ.
ಶಕ್ತಿಸೇನಾ ಸಮನ್ವಿತಾ.
ಸಂಪತ್ಕೈ ಸಮಾರೂಢ ಸಿಂಧುರಗಜ ಸೇವಿತಾ.
ಅಶ್ವಾರೂಢಾಧಿಷ್ಠಿತಾಶ್ವಾ ಕೋಟಿ ಕೋಟಿ ವಿರಾವೃತಾ.
ಚಕ್ರ.
ನೋಡಿ, ಬರೀ ಹೆಣ್ಮಕ್ಳು ಕುಂಕುಮಾರ್ಚನೆ ಮಾಡಿದ್ದಲ್ಲ, ಗಂಡ್ಮಕ್ಳು ಕುಂಕುಮಾರ್ಚನೆ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಅದಾದಮೇಲೆ ನೈವೇದ್ಯ ಇಟ್ಟಿದ್ದರು. ನೈವೇದ್ಯ ಸಮರ್ಪಣೆ ಆದಮೇಲೆ ಇವಾಗ ಮಹಾಮಂಗಳಾರತಿ ಆಗ್ತದೆ ನೋಡಿ. ಎಷ್ಟು ಜನ ಸೇರಿದ್ದೀವಿ ನೋಡಿ, ಎಷ್ಟು ಭಕ್ತರು ತುಂಬ ಜನ ಸೇರಿದ್ವಿ. ಈಗ ಮಹಾಮಂಗಳಾರತಿ ನೋಡೋಣ ಬನ್ನಿ.
ಶ್ರೀ ಜಗನ್ಮಾತ ಸ್ವರೂಪರಾದ ಅಪ್ಪಾಜಿಯವರಿಗೆ ಅವ್ರ ಭಕ್ತರು ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ ಅಪ್ಪಾಜಿಗೆ. ಫಸ್ಟಿಗೆ ಕಾಲುಂಗುರ ಇಡ್ತಾ ಇದ್ದಾರೆ ನೋಡಿ ಅಪ್ಪಾಜಿಯವರಿಗೆ. ಕಾಲುಂಗುರ ಇಟ್ಟ ತಕ್ಷಣ ಕಾಲು ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇತ್ತು ನೋಡಿ ಅಪ್ಪಾಜಿಯವ್ರದ್ದು. ಅದಾದಮೇಲೆ ಕೈಗೆ ಬೆಳ್ಳಿ ಕಡಗ ತೊಡಿಸ್ತಾ ಇದ್ದಾರೆ ಇಬ್ಬರು ದಂಪತಿಗಳು ಸೇರಿ. ಅದಾದಮೇಲೆ ಅಪ್ಪಾಜಿಯವರಿಗೆ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಅವ್ರ ಭಕ್ತರು ಮಾಂಗಲ್ಯ ಧಾರಣೆ ಮಾಡಿದರು. ಅವರು ಪತ್ನಿಯಾದವರು ಅಪ್ಪಾಜಿಯವರಿಗೆ ಪೇಟ ಇಡ್ತಾ ಇದ್ದಾರೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಪ್ಪಾಜಿಯವರು. ಅವರಿಗೆ ಇವಾಗ ಒಂದು ಹಾರ ಹಾಕ್ತಾ ಇದ್ದಾರೆ ಇಬ್ಬರು ದಂಪತಿಗಳು ಸೇರಿ. ಅದು ಹಾರ ಹಾಕಿದ ಮೇಲೆ ಕೈಯಲ್ಲಿ ಒಂದು ಕಮಲದ ಹೂದು ಕಡ್ಡಿ ಕೊಡ್ತಾ ಇದ್ದಾರೆ. ಅದಾದಮೇಲೆ ಅಪ್ಪಾಜಿಯವರಿಗೆ ಅರಿಶಿಣ ಕುಂಕುಮ ಇಡ್ತಾ ಇದ್ದಾರೆ ಮಾಂಗಲ್ಯಗೆ. ಇಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡ್ರಿ ಅಪ್ಪಾಜಿಯವ್ರದ್ದು, ಇಷ್ಟು ಲಕ್ಷಣವಾಗಿದೆ. ಅವ್ರದ್ದು ನೋಡ್ತಾ ಇದ್ದಾರೆ, ನೋಡಬೇಕೇ ಅನಿಸುತ್ತೆ, ಅಷ್ಟು ಅವ್ರ ಹತ್ರ ಶಕ್ತಿ, ಅಷ್ಟು ಶಕ್ತಿ ಇದೆ. ಅದಾದಮೇಲೆ ಮಡ್ಲಕ್ಕಿ ತುಂಬುತ್ತಾ ಇದ್ದಾರೆ ಅಪ್ಪಾಜಿಯವರಿಗೆ. ಮಡ್ಲಕ್ಕಿ ತುಂಬಿದಾದಮೇಲೆ ಅಪ್ಪಾಜಿಯವರು ಮಡ್ಲ ಒಳಗಡೆ ಕೈ ಹಾಕಿ ಕೈಗೆ ಏನು ಬರುತ್ತೆ ಅದನ್ನು ತಗೊಂಡು ಭಕ್ತರಿಗೆ ಎರಸ್ತಾರೆ. ಅದು ಸಿಕ್ಕವ್ರಿಗೆ ಪುಣ್ಯ, ಫಲ ಸಿಗಬೇಕಾದ್ರೆ ಪುಣ್ಯ ಮಾಡಿರಬೇಕು. ನೋಡಿ ಇವಾಗ ಎರಸ್ತಾ ಇದ್ದಾರೆ ನೋಡಿ, ಅದು ಯಾರಿಗೆ ಸಿಗುತ್ತೋ ಏನೋ ಪುಣ್ಯ ಮಾಡಿದ್ದಾರೆ ಅವರು, ಸಿಕ್ಕಿದೆ ಅವರಿಗೆ. ಅದಾದಮೇಲೆ ಅಪ್ಪಾಜಿಯವ್ರಿಗೆ ಎಲ್ಲರೂ ಆರತಿ ಮಾಡ್ತಾ ಇದ್ದಾರೆ ನೋಡಿ. ಸ್ಟೇಜ್ ಮೇಲೂ ನಿಂತಿದ್ದಾರೆ, ಕೆಳಗಡೆನೂ ನಿಂತಿದ್ದಾರೆ. ಎಷ್ಟು ಜನ ಆರತಿ ಮಾಡ್ತಾ ಇದ್ದಾರೆ ನೋಡಿ ಅಪ್ಪಾಜಿಯವರಿಗೆ. ನೋಡಿ ಎಷ್ಟು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಕಣ್ಣು ತುಂಬ್ಕೊಂಡು ಬರುತ್ತೆ ನೋಡಿ. ಅಪ್ಪಾಜಿಯವ್ರಿಗೆ ಆರತಿ ಆದಮೇಲೆ ಊಟದ ಟೈಮ್ ಆಯ್ತಲ್ಲ, ಹಾಗಾಗಿ ಊಟಕ್ಕೆ ಬರ್ತಾ ಇದ್ದಾರೆ ಜನ. ಊಟದಲ್ಲಿ ಏನು ಮಾಡಿಸಿದ್ರು ಅಂದರೆ ಅನ್ನ ಸಾರು ಮತ್ತು ಸ್ವೀಟು ಮಾಡಿಸಿದ್ರು, ಮತ್ತು ಉದ್ದಿನ ವಡೆ ಮಾಡಿಸಿದ್ರು, ಮಜ್ಜಿಗೆ ಇತ್ತು, ಉಪ್ಪಿನಕಾಯಿ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ರು, ಅಡುಗೆನೂ ರುಚಿಯಾಗಿತ್ತು. ನೋಡಿ ನಂದು ಅಪ್ಪಾಜಿ ದರ್ಶನ ನಂಬರ್ ನಂದು 877 ನಂಬರು. ಸಾವಿರ ಸಾವಿರ ಟೋಕನ್ಗಳು ಕೊಟ್ಟಿದ್ದರು. ಅಷ್ಟು ಜನ ಇವಾಗ ಅಪ್ಪಾಜಿಯವರ ಆಶೀರ್ವಾದ ಊಟ ಆದಮೇಲೆ ಇವಾಗ ಅಪ್ಪಾಜಿಯವರ ಆಶೀರ್ವಾದ ತಗೊಳಕ್ಕೆ ನೋಡಿ ಎಲ್ರಿಗೂ ಹತ್ತು ಹತ್ತು ಜನಕ್ಕೆ ಬಿಡ್ತಾ ಇದ್ದಾರೆ. ಇಷ್ಟು ಜನ ಕೂತಿದ್ದು ಏನಕ್ಕಂದ್ರೆ ಅಪ್ಪಾಜಿಯವರ ಆಶೀರ್ವಾದ ತಗೊಳಕ್ಕೆ ಅಂತಲೇ ಇಷ್ಟು ಜನ ಕೂತಿದ್ದಾರೆ. ಇನ್ನು ಕೆಲವು ಜನ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ದರ್ಶನ. ನಂದು ಲಾಸ್ಟಿಗಿತ್ತು, 877 ಇತ್ತು ನಂದು. ನಾನು ಅಪ್ಪಾಜಿಯವ್ರದ್ದು ದರ್ಶನ ಮಾಡಿಕೊಂಡು ನನ್ನ ಮನೆಗೆ ಹೋಗೋಷ್ಟರಲ್ಲಿ 7 ಗಂಟೆ ಆಯಿತು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಅಪ್ಪಾಜಿಯವರದು ವಿಡಿಯೋ ನೋಡಿ ನಿಮಗೆಲ್ಲ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.